ಮದಲೂರು ಕೆರೆಗೆ ಬಾಗಿನ ಅರ್ಪಣೆ. ಶಿರಾನಗರದಿಂದ ಯುವ ಘಟಕದ ಅಧ್ಯಕ್ಷ ಮಣಿಕಂಠ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿ ಯಶಸ್ವಿ. ಐತಿಹಾಸಿಕ ಮದಲೂರು ಕೆರೆಗೆ ಬಾಗಿನ ಅರ್ಪಿಸುವ ಮಹತ್ವದ ಕಾರ್ಯಕ್ರಮದ ಅಂಗವಾಗಿ ಕಾಂಗ್ರೆಸ್ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಮಣಿಕಂಠ ಪಿ ಅವರ ನೇತೃತ್ವದಲ್ಲಿ ಇಂದು ಶಿರಾನಗರದಿಂದ ಮದಲೂರು ಕೆರೆಯವರೆಗೆ ಬೃಹತ್ ಮತ್ತು ವಿಜೃಂಭಣೆಯ ಬೈಕ್ ರ್ಯಾಲಿಯನ್ನ ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಬೃಹತ್ ರ್ಯಾಲಿ ಯುವ ಘಟಕದ ಶಕ್ತಿ ಮತ್ತು ಸಂಘಟನೆಯ ಸಾಮರ್ಥ್ಯವನ್ನ ಪ್ರದರ್ಶಿಸಿತು. ಯುವ ನಾಯಕ ಮಣಿಕಂಠ ಪಿ ಅವರು ಈ ರ್ಯಾಲಿಯ ನೇತೃತ್ವವನ್ನ ವಹಿಸಿದ್ದು, ಯುವಕರು ಉತ್ಸಾಹದಿಂದ ಭಾಗವಹಿಸಲು ಸ್ಫೂರ್ತಿಯನ್ನ ನೀಡಿದರು. ಅವರ ಮಾರ್ಗದರ್ಶನ ಮತ್ತು ಕ್ರಿಯಾಶೀಲತೆಯಿಂದಾಗಿ ಶಿರಾನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಈ ಬೈಕ್ ರ್ಯಾಲಿ ಜನಮನವನ್ನ ಸೆಳೆಯಿತು. ನೂರಾರು ಯುವ ಕಾರ್ಯಕರ್ತರು ಪಕ್ಷದ ಬಾವುಟಗಳನ್ನ ಹಿಡಿದು ಘೋಷಣೆಗಳನ್ನ ಕೂಗುತ್ತಾ ಸಾಗಿದ್ದು ಗಮನಾರ್ಹವಾಗಿತ್ತು. ಈ ರ್ಯಾಲಿಯ ಮೂಲಕ ಮದಲೂರು ಕೆರೆಯ ಜಲ ಸಂವರ್ಧನೆ ಮತ್ತು ಅದರ ಮಹತ್ವದ ಕುರಿತು ಜನರಲ್ಲಿ ಅರಿವನ್ನ ಮೂಡಿಸಲಾಯಿತು. ಯುವ ಘಟಕವು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಸಂದೇಶವನ್ನ ಈ ಬೈಕ್ ರ್ಯಾಲಿ ಸಾರಿತ್ತು. ಮಣಿಕಂಠ ಪಿ ಅವರ ಶ್ರಮ ಮತ್ತು ಸಂಘಟನಾ ಕೌಶಲ್ಯದಿಂದಾಗಿ ಈ ಬೃಹತ್ ಬೈಕ್ ರ್ಯಾಲಿ ಯಶಸ್ವಿಯಾಗಿದ್ದು, ಯುವ ರಾಜಕೀಯದಲ್ಲಿ ಅವರ ಸ್ಥಾನವನ್ನ ಇನ್ನಷ್ಟು ಗಟ್ಟಿಗೊಳಿಸಿದೆ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಟಿ ಬಿ ಜಯಚಂದ್ರ ಸಾಹೇಬರ ಸಮ್ಮುಖದಲ್ಲಿ ಸಹಸ್ರಾರು ಯುವಕರು ಬೈಕ್ ರ್ಯಾಲಿ ಮೂಲಕ ಮದಲೂರು ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಹಾಗೂ ತೆಪ್ಪೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಯುವಕರ ಜೊತೆಗೂಡಿ ಇವತ್ತು ನಾವು ತಾಲೂಕು ಯುವ ಕಾಂಗ್ರೆಸ್ ನನ್ನ ಅಧ್ಯಕ್ಷತೆಯಲ್ಲಿ ಸುಮಾರು ಒಂದು ಐನೂರು ಬೈಕ್ಗಳಲ್ಲಿ ಇವತ್ತು ಮದಲೂರು ಕೆರೆ ಮುಂಭಾಗಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಈ ಸ ಹಾಗೇನೆ ನಮಗೆ ಸಹಕರಿಸಿದಂಥ ಕೀರ್ತಿ ಆಗಿರ್ಬೋದು, ನಮ್ಮ ಲಿಂಗರಾಜಣ್ಣ ಆಗಿರ್ಬೋದು, ಶಾಂತಕುಮಾರಣ್ಣ ಆಗಿರ್ಬೋದು, ಎಲ್ಲ ನಮ್ಮ ಸತೀಶರಾಗಿರ್ಬೋದು, ಅವಿನಾಶರಾಗಿರ್ಬೋದು, ಎಲ್ಲ ಯುವಕರಿಗೆ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಹೃದಯದ ಹೇಳ್ತೀನಿ. ಹಾಗೇನೆ ಟಿ ಬಿ ಜಯಚಂದ್ರ ಸಾಹೇಬರ ಜೊತೆಗೆ ನಾವು ಸದಾ ಅವ್ರ ಜೊತೆಗಿರ್ತೀವಿ ಅಂತ ನಾನು ಶುಭ ಕೋರ್ತಾ ಈ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ತಾ ಇದ್ದೀವಿ. ನೀವಿವತ್ತು ನೋಡ್ತಾ ಇರ್ಬೋದು, ಹೇಮಾವತಿ ನೋಡ್ತಾ ಇದ್ರೆ ನಮಗೆ ತುಂಬ ಖುಷಿಯಾಗುತ್ತೆ. ಈ ಭಾಗದ ಸಂಪೂರ್ಣ ರೈತರಿಗೆ ನೀರು ಕೊಟ್ಟಂತಹ ಭಗೀರಥ ಹಾಗೂ ಶಿರಾ ಜನತೆಯ ಆರಾಧ್ಯ ದೇವರು ಅಂದ್ರೂ ಅಂತ ನಾನು ನಾನಾದರೂ ಭಾವಿಸ್ತೇನೆ. ದೇವ್ರ ಸಮಾನ ನಾವು ಯಾಕೆ ಉಪಯೋಗ ಹೋಲಿಸ್ತಾ ಇದ್ದೀವಿ ಅಂದರೆ, ನೀವು ನೋಡಿರ್ಬೋದು, ನೀರೇ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಸಿರಾಕ್ ಬಂದಂಥ ವ್ಯಕ್ತಿ ಇವತ್ತು ನೀರು ಕೊಟ್ಟು ನಮ್ಮಂಥ ಯುವ ಯುವಕರಿಗೂ ಮತ್ತು ನಮ್ಮ ರೈತ ಬಾಂಧವರಿಗೆ ಖುಷಿ ಕೊಡೋ ಸಂದೇಶ ಇದು. ಖುಷಿ ಕೊಟ್ಟಿದ್ದಾರೆ ಇವರು. ಸತತ ಹೋರಾಟದಿಂದ ಇವತ್ತು ಮದಲೂರು ಕೆರೆ ಆಗಿರ್ಬೋದು, ಕಳ್ಳಂಬೆಳ್ಳ ಕೆರೆ ಆಗಿರ್ಬೋದು, ಇವೆಲ್ಲ ಕೆರೆಗಳು ಕೋಡಿ ಬಿದ್ದಿದೆ ಸತತವಾಗಿ. ಹಾಗೇನೆ ಮುಂದೆ ನಮ್ಮ ಗೌಡಗೆರೆ ಮತ್ತು ಹುಲಿಕುಂಟೆ ಭಾಗಕ್ಕೂ ಸಮೇತ ನೀರು ತಂದೇ ತರ್ತಾರೆ ಅಂತ ನಾವು ಈ ನೀರಿನ ಮೇಲೆ ನಿಂತ್ಕೊಂಡು, ಹೇಮಾವತಿ ನೀರಿನ ಮೇಲೆ, ತೆಪ್ಪೋತ್ಸವದ ಮೇಲೆ ನಿಂತ್ಕೊಂಡು ನಾವು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಇಡೀ ರಾಜ್ಯದಲ್ಲೇ ಮಳೆನೇ ಆಗಿಲ್ಲ. ಇವತ್ತು ನಮ್ಮ ಶಿರಾ ತಾಲೂಕಲ್ಲಿ ಸಂಪೂರ್ಣವಾಗಿ ಎಲ್ಲ ಊರುಗಳಲ್ಲೂ ಎಲ್ಲ ಕೆರೆಗಳಲ್ಲೂ ನೀರಿದೆ. ಇದು ನೀರು ತರಬೇಕಂದ್ರೆ ದೊಡ್ಡ ಹೋರಾಟದ ಫಲದಿಂದ ಇವತ್ತು ನಮ್ಮ ಸಾಹೇಬರು ನೀರು ತಂದಿದ್ದಾರೆ. ತುಂಬ ಖುಷಿ ರೀ. ಮಾತಾಡಲಿಕ್ಕೆ ಸಾವಿರ ಮಾತಾಡ್ರು ಸಾಹೇಬ್ರ ಬಗ್ಗೆ ಅಭಿವೃದ್ಧಿ ಜಾಸ್ತಿ ಇದೆ. ಅದಕ್ಕೋಸ್ಕರ ನಮ್ಮೆಲ್ಲ ಯುವ ಪಡೆ ಮುಂದಿನ ದಿನಗಳಲ್ಲಿ ಅವರ ಬೆಂಬಲಿವಾಗಿ ಬೆಂಬಲಿಗವಾಗಿ ನಿಂತ್ಕೊಂಡು ಅವ್ರನ್ನ ಮತ್ತೊಮ್ಮೆ ಇಪ್ಪತ್ತೆಂಟರಲ್ಲಿ ಶಿರಾದಿಂದ ಮತ್ತೆ ಆಯ್ಕೆ ಮಾಡಿಸ್ತೀವಂತ ನಾವು ಹೇಳ್ತಾ ಇದ್ದೀವಿ. ಹಾಗೇನೆ ಇವತ್ತು ಎಲ್ಲ ಯುವಕರು ಮತ್ತು ಶಿರಾ ಸಮಸ್ತ ನಾಗ ನಾಗರಿಕರು ಎಲ್ಲ ಬಂದು ಕ ಮದಲೂರು ಕೆರೆ ಮುಂಭಾಗದಲ್ಲಿ ಅತಿ ದೊಡ್ಡ ಸಾಹೇಬರಿಗೆ ಸನ್ಮಾನ ಕಾರ್ಯ ಮುಗಿಸ್ಕೊಟ್ಟಂಥ ಸಮಸ್ತ ಈ ಭಾಗದ ರೈತಾಪಿ ರೈತರಿಗೂ ಹಾಗೂ ಸಮಸ್ತರಿಗೂ ನಮಸ್ಕರಿಸುತ್ತಿದ್ದೇನೆ. ಹಾಗೆಯೇ ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.